Hello guys, welcome back. ಇವತ್ತಿನ ದಿನ ಏನೆಲ್ಲ ಆಗ್ತದೆ ನೋಡುವ. ಓಕೆ, ಅದು ನಾವೀಗ ಪಿಜಿಯಿಂದ ನಿಂತುಕೊಂಡಿದ್ದೇವೆ ನೋಡಿಕೊಂಡಿರುವಾಗ ಇಲ್ಲಿ ನೋಡಿ, ಇಬ್ಬರು ಮಕ್ಕಳು. ಇಲ್ಲಿ ಒಂದು ನಾಯಿ ಮರಿ ಉಂಟು, ಮೂರು ನಾಯಿ ಮರಿ ಉಂಟು. ಅದರಲ್ಲಿ ಎರಡು ನಾಯಿ ಮರಿ ಸಿಕ್ಕಿದೆ ಇವರಿಗೆ. ಸಿಕ್ಕಿದನ್ನು ಆ ಗಾಡಿಯಲ್ಲಿ ಹಾಕಿ ಬಿಟ್ಟಿದ್ದಾರೆ. ಇನ್ನೊಂದು ನಾಯಿ ಮರಿ ಸಿಗ್ತಿಲ್ಲ, ಗಾಡಿ ಅಡಿಯಲ್ಲಿ ಉಂಟು. ಎಂತ ಮಾಡಿದ್ರು ಸಿಗ್ತಿಲ್ಲ, ಅದನ್ನು ಹುಡುಕ್ತಾ ಇದ್ದಾರೆ. ಎಂತ ಮಾಡುದು ಗೊತ್ತಾಗ್ತಿಲ್ಲ ಅವರಿಗೆ. ಅವ್ರು ಅದನ್ನು ಎಂತ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದ್ರಲ್ಲಿ ಆಗದಿಂದ ಆಟ ಆಡ್ತಾ ಇದ್ದಾರೆ, ಎಂತ ವಿಷಯ ಗೊತ್ತಿಲ್ಲ ಅವರದು. ಹಾಂ, ಸಿಕ್ಕಿದ್ದು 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 ಸಿಕ್ಕಿದ್ದು. ಹಾಂ ಹಾಂ, ಅದು ಹೋಯ್ತಾ ಅಂತ ಹೋಯ್ತು. ಪಾಪ ಮಾರ. ನಮ್ಮ ಪಿಜಿಯ ಪೇಂಟರ್ ವಿನಾಯಕ್ ಇವತ್ತು ಇಡೀ ರೂಮಿಗೆ ಇಲ್ಲ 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 ಮಾಡ್ತೀನಿ ಗುರು. ಏನಿಲ್ಲ, ನಮ್ಮ ರೂಮ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು. ಕ್ಲೀನ್ ಮಾಡುವಾಗ ನೋಡಿ, ಇದು ನಮ್ಮ ರೂಮಲ್ಲಿ ಇರುದು ವಿನಾಯಕ್ ಅವರು ಪೇಂಟ್ ಹೊಡಿತಾ ಇದ್ದಾರೆ. ಈ ಕಡೆ ಯಶವಂತ್ ರೋಡಲ್ಲಿ ಯಶವಂತ್ ಮತ್ತೆ ಅಖಿಲ್ ಸೇರಿಕೊಂಡು ಕ್ಲೀನ್ ಮಾಡ್ತಾ ಇದ್ದಾರೆ. ಓಕೆ, ಇದು ತೀರ್ಥೇಶ್, ಬಾಬಿ ಆಯ್ತು, ಎಸ್, ಇದು ಬಾಬಿ, ಸದಣ್ಣ, ಇನ್ನೊಬ್ಬ ಇಲ್ಲಿ ಮಲ್ಲೇಶ್ ಅವರು ಕೂಡ ಪೈಂಟ್ ಹೊಡಿತಾ ಇದ್ದಾರೆ. ಇಡೀಕ ನಮ್ಮ ರೂಮ್ ಇಡೀ ಕ್ಲೀನ್ ಆಗ್ತಾ ಉಂಟು ನೋಡಿ. ಕ್ಲೀನಿಂಗಿಗೆ ನಾನಿರ್ಲಿಲ್ಲ, ಆಫೀಸಿಗೆ ಹೋಗಿದ್ದೆ ನಿನ್ನೆ. ಮೊನ್ನೆ ಮಾತ್ರ ಸ್ವಲ್ಪ ಕ್ಲೀನ್ ಮಾಡಿದೆ ಔಟ್ ಸೈಡ್ ಇಲ್ಲಿ.
ನೀನು ಇದ್ರು ಬರಲ್ಲ ಅವರು.
ಓಯ್, ಯಾರು ಮೊನ್ನೆ ಮಾಡ್ಲಿಲ್ಲ, ಕ್ಲೀನ್ ಮಾಡ್ಲಿಲ್ಲ ಮೊನ್ನೆ?
ಒಮ್ಮೆ ಉಪಾಯ ಇಲ್ಲದ ಮಾಡಿದ್ದೀನಿ.
ಹಾ, ಹೌದೌದೌದು.
ಒತ್ತಾಯ ಮಾಡಿ.
ಅಯ್ಯೋ, ಎಷ್ಟು ಜನ ನನ್ನ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ ನೋಡು. ಯಶವಂತ್, ಎಂತ ಮಾಡ್ತಿದ್ದೀರಿ ಯಶವಂತ್ ಈಗ?
ಕ್ಲೀನಿಂಗ್ ಮಾಡೋದು
ಇದೆಂತದೀಗ?
ರೂಮು, ಅದಕ್ಕೆ ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡೋದು ಎಲ್ಲ ನೀಟಾಗಿ ಇಟ್ಕೊಂಡ್ರೆ ಎಲ್ರಿಗೂ ಇಷ್ಟ ಆಗ್ತದೆ.
ಹೌದು. ಹಾ.
ಕೆಲವಿದ್ದಾರೆ 12 ಗಂಟೆ ಎದ್ದೇಳುದು, ಕೆಲಸ ಮಾಡ್ಲಿಕ್ಕೆ ಬರುದಿಲ್ಲ, ವಿಡಿಯೋ ಮಾಡಿ ಇಟ್ಕೊಂಡಿರ್ತಾರೆ.
ಹ್ಮ್. ಹ್ಮ್. ನನಗೆ ಬತ್ತಿಟ್ಟದ, ನಂಗೆ ಬತ್ತಿಟ್ಟದ.
ನಿಂಗೆಲ್ಲ ಮನೆ ಬೇರೆ ಅವರು
ಈಗ ಗಂಟೆ ಎಷ್ಟು ಹೇಳು?
ಗಂಟೆ ಗೊತ್ತಿಲ್ಲ.
ಹಂಗೆ ಗೊತ್ತಿಲ್ಲ, ಸರಿ ಬಿಡಿ.
ನಾವು ಹಾಗೆ ಟೈಮ್ ನೋಡಲ್ಲ, ಕೆಲಸ ಮಾತ್ರ, ಕೆಲಸ ಇಂಪಾರ್ಟೆಂಟ್ ನಮಗೆ.
ಓ, ಗೋಡೆಗೆ ಪೈಂಟ್ ಹೊಡಿಲಿಕ್ಕೆ ಲೈನ್ ಆಗ್ತಾ ಇದ್ದಾರೆ ನೋಡಿ. ಆಯ್ತಂತೆ, ಕಾಣ್ತಾ ಉಂಟಾ ಲೈನ್?
ನಂಗೆ ನೆಕ್ಸ್ಟ್ ಬೋರ್ಡ್ ಹಾಕ್ಬಿಡಂಗ
ಎಸ್, ಯಶವಂತ್ ಅವರು ಪೇಂಟ್ ಹೊಡಿತಾವ್ರೆ.
ಐಕ್ಲ ಸಾಗುವ ಫಿನಿಶ್.
ಹಾಂ, ಮತ್ತೆ ಅದನ್ನು ಕೂಡ ಕ್ಲೀನ್ ಮಾಡಬೇಕಾಗ್ಬೋದು. ಇವಾಗ ನಾನು ವಿನಾಯಕ ಪೇಂಟ್ ಹೊಡೆದು ಅದು ಡ್ರೈ ಆಗ್ಲಿಕ್ಕೆ ಹಾಲ್ ಕೂತಿದ್ದೇವೆ. ಇವಾಗ ಡ್ರೈ ಆಗ್ಲಿಂದ ಕಾಯ್ತಾ ಇದ್ದೇವೆ. ಓಕೆ, ಅದಕ್ಕೆ ಡ್ರೈ ಆದ್ಮೇಲೆ ವಾಪಸ್ ಇನ್ನೊಂದು ಕೋಟ್ ಕೊಡ್ಬೇಕು ಅದರ ಮೇಲೆ. ವೈಟಿಂಗ್. ಇದು ವಿಷಯ ಅಂತ ಆಗಿದೆ ಅಂತ ಹೇಳಿದ್ರೆ, ಮೇಲೆ ಕಲರ್ ಪೇಂಟ್ ಬೇರೆ ಬೇರೆ ಕಲರ್ ಇತ್ತು. ನೆಕ್ಸ್ಟ್ ಇಲ್ಲಿ ನಾವು ಪಿಂಕ್ ಕೊಡ್ಲಿಕ್ಕೆ ಹೋದದ್ದು, ಅದು ನೋಡಿದ್ರೆ ಪರ್ಪಲ್ ಕಲರ್ ಆಗಿದೆ. ಇದಕ್ಕೆ ನಿಮ್ಮ ಓ ವಿನಾಯಕ್ ಕೂಡ ಪರ್ಪಲ್ ಹಾಕಿದ್ದಾನೆ. ವಿನಾಯಕ್, ನಿನ್ನ ಶರ್ಟ್ ಕಲರ್ನ ಹಾಕಿದೆ ಅಲ್ಲಿಗೆ. ತಗೊಳ್ಳಿ, ಸೆಕೆಂಡ್ ಕೋಟಿಂಗ್ ಹೋಗ್ತಾ ಉಂಟು ವಿನಾಯಕಿದು. ಇನ್ನು ನಾನೆಂತ ಮಾಡಿ ಅಂತ ಕೇಳಬೇಡಿ, ನಾನು ಸೈಡಲ್ಲೆಲ್ಲ ಟಚ್ ಅಪ್ ಮಾಡೋದು, ಬ್ರಷಲ್ಲಿ ಕುತ್ಕೊಂಡು ಟಚ್ ಅಪ್ ಮಾಡೋದು ಅಷ್ಟೇ ನಂದು ಕೆಲಸ.
ಹಾಗೆ ಮಾಡ್ಬೋದು.
ನಮ್ಮ ಅಖಿಲ್ ಅವ್ರದ್ದು ಏನೊಂದು ಡಿಸೈನ್ ಆಗ್ತದೆ ಅದು ಗ್ಲಾಸಲ್ಲಿ ನೋಡಿ, ಕಾಣ್ತದೆ, ಕಾಣ್ತಾ ಉಂಟಾ ಡಿಸೈನ್? ಕೆಳಗೆ ಮಾಡಿದ ಡಿಸೈನ್ಗೆ ಚಂದ ಫುಲ್ ಪೇಂಟ್ ಕೊಟ್ಟಿದ್ದಾರೆ. ಈಗ ವಾಪಸ್ ಅಖಿಲ್ದು ಮೇಲ್ಗಡೆ ಡಿಸೈನ್ ಮಾಡ್ತದೆ ನೋಡಿ. ಎಸ್, ಲಾಸ್ಟಿಗೆ ಫೈನಲ್ ಒಂದು ರಿಸಲ್ಟ್ ತೋರಿಸುವ ರೂಮ್ ಇದು ನೋಡ ಹೇಗುಂಟು ಅಂತ ಹೇಳಿ ಆಯ್ತಾ?
ಒಂದ್ ಬಿಟ್ಟು ಒಂದ್ ಫಿಲ್ ಮಾಡು.
ಅದು ಗೊತ್ತು ನನಗೆ.
ಈ ರೌಂಡ್ ಒಳಗೆ.
ಈ ಗ್ಯಾಪ್ ಕ್ಯಾಪ್ ಅಲ್ಲಿ ಒಂದು ಕೆಲಸ ಮಾಡಿ, ಗ್ಯಾಪ್ ಕ್ಯಾಪ್ ಅಲ್ಲಿ ವೈಟ್.
ಇಲ್ಲ, ಚೆನ್ನಾಗಿ.
ಅಣ್ಣ, ಕೆಳಗೆ ಫಿನಿಶ್ ಮಾಡುವಾಗೆ.
ಇದೊಂದು ಭಯಂಕರ ಕಾನ್ಸಂಟ್ರೇಟೆಡ್ ಪೇಂಟಿಂಗ್ ಮಾರೆ.
ಒಂಜಿ ನೆಕ್ 50,000. ಒಂಜಿ
ಐಕ
ಒಂಜಿ 50,000 ಎಂಕ್ಲೇ ಬೇತೇನೆ.
ಅಂದ ಏನ್ ಸರ್ ದಿನಕ್ಕೆ?
ನಮಗೆ ತೇತು ಸರ್ಕಲ್ ಐತಾಂಡಿ ಒಂಜಿ.
ಒಂಜಿ 50,000 ಲೆಕ್ಕ ಬರು.
ನಾಲ್ಕು 1 ಲಕ್ಷ ಏತಾಂಡಿ, ಒಂದು 2 ಲಕ್ಷ ಮೂಲಿ.
ಅಂದ.
ಪೇಂಟ್ ಮಾಡುವ ಮಧ್ಯದಲ್ಲಿ ನನ್ನ ಡ್ರೆಸ್ ತೊಳಿಲಿಕ್ಕೆ ಹಾಕಿದ್ದೆ. ಡ್ರೆಸ್ ತೊಳೆದು ಈಗ ಡ್ರೈ ಆಗ್ತಾ ಉಂಟು. ಡ್ರೈ ಆಗಿ ಡ್ರೆಸ್ ಮೇಲೆ ಹಾಕ್ಬೇಕೀಗ. ಮತ್ತೆ ವಾಪಸ್ ನೋಡ, ಪೇಂಟ್ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲ. ಮಾಡ್ತಾ ಇದ್ದಾರೆ, ಪೇಂಟ್ ಹೊಡಿತಾ ಇದ್ದಾರೆ. ಆದರೂ ಆಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಆದ ಮೇಲೆ ತೋರಿಸ್ತೇನೆ ನಾನು. ಇದು ನಾನು ಬಟ್ಟೆ ತೊಳ್ಕೊಂಡಿದ್ದೆ, ಹಾಗೆ ಸಡನ್ ನನ್ನನ್ನು ಕರ್ದ ಬಾಬಿ. ಎಂತಕ್ಕೆ ಬಾಬಿ ಕರ್ದದ್ದು ನಾನು ಹೇಳು, ಎಂತ ವಿಷಯ?
ನಾವೊಂದು ಊರಿನ ಸ್ಟೈಲ್ ಇದು ಅವಲಕ್ಕಿ ಮಾಡುದು. ಅಂದ್ರೆ ನಮ್ಮ ಸೈಡ್ ಹೇಳುದು ಬಜಿಲ್ ಅಂತ. ಬಜಿಲ್ ಉಪ್ಪು ಕರಿ, ಅವಲಕ್ಕಿ ಉಪ್ಪು ಕರಿ. ಉಡುಪಿ ಮಂಗಳೂರು ಕಡೆ ಎಲ್ಲ ಫಂಕ್ಷನ್ ಎಲ್ಲ ಅದು ಮಾಡ್ತಾರೆ. ಅದರಲ್ಲಿ ಸ್ಪೆಷಾಲಿಟಿ ಅಂದ್ರೆ ಅದು ತಿನ್ನುವಾಗಲೇ ಗೊತ್ತಾಗುದು. ಒಮ್ಮೆ ನೋಡುವ, ಈಗ ಅದ್ರದ್ದು ಮಸಾಲೆ ರೆಡಿ ಆಗ್ತಾ ಉಂಟು.
ಓಕೆ.
ನೋಡಿ ಹೇಗುಂಟು ಮಸಾಲೆ ಅಂತ.
ಮೆಣಸು, ಕೊತ್ತಂಬರಿ, ಜೀರಿಗೆ ಹಾಕಿ ತೆಂಗಿನ ಎಣ್ಣೆಯಲ್ಲಿ ಈಗ ಚಂದ ಫ್ರೈ ಮಾಡ್ಬೇಕಾಯ್ತು ಇದನ್ನು. ನಾವು ಆ ಫ್ರೈ ಮಾಡಿದ ಮೆಣಸು, ಕೊತ್ತಂಬರಿ, ಜೀರಿಗೆಯನ್ನು ಹೀಗೆ ಮಿಕ್ಸಿಗೆ ಹಾಕಿ ಇನ್ನು ಪುಡಿ ಮಾಡ್ಬೇಕು ಇದನ್ನು ಚಂದ.
ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಬೆಲ್ಲ ಮತ್ತೆ ಸ್ವಲ್ಪ ಉಪ್ಪು, ಮತ್ತೆ ಇದು ಹಾಕ್ಲಿಕ್ಕೆ ಉಂಟು ಹುಳಿ ಸಹ.
ರುಚಿಗೆ ತಕ್ಕಷ್ಟು ಉಪ್ಪು.
ಹುಳಿ ನೀರು ಮಾಡ್ಕೊಂಡಿದ್ದೇವೆ, ಅದಕ್ಕೆ ಲಾಸ್ಟಿಗೆ ಹಾಕ್ತೇವೆ ಒಮ್ಮೆ ಕಡೆದ ನಂತರ.
ನೋಡಿ, ಅದು ಈಗ ಹುಳಿ ಹಾಕಿದ್ದೇವೆ. ಈಗ ಸ್ವಲ್ಪ ಹುಡಿ ಆಗಿದೆ ಅಲ್ಲ, ಅದಕ್ಕೆ ಹುಳಿಯನ್ನು ಹಾಕಿದ್ದೇವೆ.
ಹಾಕಿ ಇನ್ನು
ಗ್ರೈಂಡ್, ವಾಪಸ್ ಗ್ರೈಂಡ್ ಮಾಡೋದು ಅಷ್ಟೇ. ಇದು ನಾವೀಗ ಸಾಸಿವೆ, ಉದ್ದಿನ ಬೇಳೆ, ಮೆಣಸು ಹಾಕಿ ಒಂದು ಒಗ್ಗರಣೆ ಮಾಡ್ತಾ ಇದ್ದೇವೆ. ಅದಕ್ಕೆ ನೋಡಿ, ಬೇವಿನ ಸೊಪ್ಪು. ಒಗ್ಗರಣೆ ಮತ್ತು ಹುಡಿಯನ್ನು ನೋಡಿ ಮಿಕ್ಸ್ ಮಾಡಿದ್ದೇವೆ. ಒಂದು ಪಾತ್ರದಲ್ಲಿ ಮಿಕ್ಸ್ ಮಾಡಿದ್ದೇವೆ. ಇನ್ನು ಇದಕ್ಕೆ ಅವಲಕ್ಕಿಯನ್ನು ಮಿಕ್ಸ್ ಮಾಡುದು. ಅದೇ ಪಾತ್ರಕ್ಕೆ ಈಗ ಸ್ವಲ್ಪ ಅರಶಿನ,
ಮತ್ತೆ ಉಪ್ಪು ರುಚಿಗೆ ತಕ್ಕಷ್ಟು.
ಇಲ್ಲಿ ಕಾಯಿ ಸ್ವಲ್ಪ ತುರಿದಿಟ್ಟಿದ್ದೆವು, ಅದಕ್ಕೆ ಈಗ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಇದನ್ನು ಚಂದ ಇನ್ನು ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಇದಕ್ಕೆ ಅವಲಕ್ಕಿಯನ್ನು ಮಿಕ್ಸ್ ಮಾಡೋದು.
ಒಂಚೂರು ಬಾಂಡ ಬದಿಲ.
ಅವಲಕ್ಕಿ ಮತ್ತೆ ಮಸಾಲೆಯನ್ನು ಚಂದ ಮಿಕ್ಸ್ ಮಾಡ್ತಿದ್ರು ನೋಡಿ. ಮಂಗಳೂರು ಸ್ಟೈಲ್ ಅವಲಕ್ಕಿ ರೆಡಿ ಆಯಿತು. ಚಂದ ಮಿಕ್ಸ್ ಮಾಡಿಟ್ಟಿದ್ದೇವೆ. ನಾನು ಬಟ್ಟೆ ಎಲ್ಲ ಒಣಗ್ಲಿಕ್ಕೆ ಹಾಕಿ ಬಂದೆ. ಬಂದು ನೋಡುವಾಗ ನೋಡಿ, ರೂಮಲ್ಲಿ ಪೇಂಟ್ ಎಲ್ಲ ಆಗಿದೆ ಇರೋದು. ನನಗೆ ತೋರಿಸ್ತಾನೆ ಹೇಗುಂಟು ಅಂತ ನೋಡಿ, ಹೇಳ್ಬೇಕಾಯ್ತು ಹೇಗುಂಟು ಅಂತ. ನೋಡಿ ನೋಡಿ, ಪೇಂಟಿಂಗ್ ನೋಡಿ ಹೇಗುಂಟು ಆಯ್ತಾ? ಹೇಗುಂಟು ಅಂತ COMMENT ಮಾಡಿ ಆಯಿತಾ. ಸೈಡಲ್ಲಿ ಇಲ್ಲಿ ಈ ಸೈಡ್ ನಮ್ಮಲ್ಲಿ ಇದೆಲ್ಲ ಸ್ಟಿಕ್ಕರ್ ಎಲ್ಲ ಉಂಟು. ಓಕೆ, ಹೇಗುಂಟು ಪೇಂಟಿಂಗ್ COMMENT ಮಾಡಿ ತಿಳಿಸಿ. ನಮ್ಮದು ರೂಮ್ ನೋಡಿ, ಎಲ್ಲ ಲೈಟಿಂಗ್ಸ್ ಎಲ್ಲ ಸೆಟ್ ಆದಮೇಲೆ ಹೀಗೆ ಕಾಣ್ತಾ ನೋಡಿ. ನೋಡಿ ಹೇಗುಂಟು ರೂಮ್, ಹೇಗುಂಟು ಅಂತ ಒಂದು COMMENT ಮಾಡಿ ಆಯಿತಾ. ಹೇಗುಂಟು ತೀರ್ಥೇಶ್, ಅವಲಕ್ಕಿ ಹೇಗುಂಟು?
ಸೂಪರ್. ಅವಲಕ್ಕಿ ಅವಲಕ್ಕಿ ಉಂಟು.
ಸೂಪರ್ ಉಂಟಾ? ಅವಲಕ್ಕಿ ಹೇಗುಂಟು?
ಮಲೇಷ್ಯಾ ಬ್ಯಾಗ್ ತಿಂತು.
ಬೇಗ ಚಾತಿಗಿ ಅವಲಕ್ಕಿ ಖಾಲಿ ಆಗ್ಲಿಕ್ಕೆ ಆಯ್ತು.
ಹೇಗುಂಟು?
ಅವಲಕ್ಕಿ ಬೇಕಾದ್ರೆ ಬೇಗ ಅವಲಕ್ಕಿ.
ಹೌದಾ, ಹೇಗುಂಟು ಬಾಬಿ?
ಸೂಪರ್ ಉಂಟು. ಬಾಳೆಹಣ್ಣು ಎರಡೇ ಇರುದು, ಬಾಳೆಹಣ್ಣು ಸಹ ತಗೋ.
ಓಕೆ, ಚಂದಾಗಿದಂತೆ, ಟೇಸ್ಟ್ ಸೂಪರ್ ಆಗಿದಂತೆ. ನೋಡಿ, ಇವರೆಲ್ಲ ತಿಂದು ಮುಗಿಸಿದ್ದಾರೆ. ನಾನು ಬಟ್ಟೆ ಹಾಕ್ಲಿಕ್ಕೆ ಹೋಗಿ ಬರೋ ಇವರೆಲ್ಲ ತಿಂದು ಖಾಲಿ ಆಗಿದೆ.
ಸಜ್ಜಿಗೆ.
ಆ ರೂಮಿಗೆ ಪೇಂಟ್ ಹೊಡೆದಾಯ್ತು, ಇವಾಗ ಅವಲಕ್ಕಿ ತಿಂದು ಕೂಡ ಆಯಿತು. ಇನ್ನು ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಕ್ಕೊಂದು LIKE ಕೊಡಿ, ಮತ್ತು ಯೂಟ್ಯೂಬ್ ಚಾನಲನ್ನು SUBSCRIBE ಮಾಡಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.